ಪ್ರತಿ ವರ್ಷ ಹನುಮಾನ್ ಜಯಂತಿಗೆ ನಾವು ತುಂಬ ವಿಜೃಂಭಣೆಯಿಂದ ಹನುಮಾನ್ ಜಯಂತಿನ ವಿಚ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಸಾವಿರದಿಂದ ಸಾವಿರದ ಐನೂರು ಕೆ ಜಿ ರೈಸಿಂದ ಹಿಡಿದು ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಅನ್ನದಾನ ಮಾಡ್ತೀವಿ.
ಶ್ರೀರಾಮನ ಪರಮಭಕ್ತ ಪರಶಿವನ ಅಂಶದಲ್ಲಿ ಜನಿಸಿದ ಅಂಜನಿ ಪುತ್ರನ ಜಯಂತ್ಯೋತ್ಸವ ನಗರದಲ್ಲಿ ಇಂದು ಹಬ್ಬದ ವಾತಾವರಣವನ್ನೇ ತಂದಿದೆ. ಹಾಗೆ ಬೆಂಗಳೂರಿನ ಕೆಆರ್ ಪುರದ ಬಸವನಪುರದಲ್ಲೂ ಮಹಾಬಲಿ ಹನುಮಂತನ ಆರಾಧನೆ ಶ್ರದ್ಧಾಭಕ್ತಿಪೂರ್ವಕವಾಗಿ ನಡೆದಿದೆ. ಶ್ರೀ ಅಭಯಹಸ್ತ ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಈ ಒಂದು ವೈಭವ ಕಾಣಲು ಸಿಕ್ಕಿದ್ದು, ದಶ ದಿಕ್ಕುಗಳಲ್ಲೂ ಕಪೀಶನಿಗೆ ಜೈಕಾರದ ಕೂಗು ಕೇಳಿಬಂದಿದೆ. ಆ ವಾಯುಪುತ್ರನ ಜಯಂತಿಗೆ ದೇಗುಲದ ಗರ್ಭಗುಡಿಯನ್ನು ವಿವಿಧ ಪುಷ್ಪ ಹಾಗೂ ಹಣ್ಣು ತರಕಾರಿಗಳಿಂದಲೇ ಸಿಂಗರಿಸಲಾಗಿತ್ತು. ಇನ್ನು ದೇವಾಲಯಕ್ಕೆ ಭಕ್ತಾದಿಗಳು ದೂರ ದೂರದ ಊರುಗಳಿಂದ ಆಗಮಿಸಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ಬಂದಂತಹ ಭಕ್ತಾದಿಗಳಿಗೆ ಇಡೀ ದಿನ ಸುಮಾರು ಸಾವಿರದ ಐದು ನೂರು ಕೆಜಿ ಅನ್ನಪ್ರಸಾದ ವಿತರಣೆ ಮಾಡುವ ಜೊತೆಯಲ್ಲಿ ಹತ್ತು ಸಾವಿರ ಲಡ್ಡು ಹಾಗೂ ಬಾದುಷಗಳನ್ನು ಸಹ ವಿತರಿಸಿದ್ದಾರೆ ಇಲ್ಲಿನ ಆಯೋಜಕರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಧರ್ಮದರ್ಶಿ ವೆಂಕಟೇಶ್, ಮುಕುಂದ, ಗೋಪಾಲ್ ಗೋವಿಂದ, ವಿ ಮಂಜುನಾಥ್, ವಿ ಸುಬ್ರಮಣಿ, ಗಂಗಾ, ವಿಜಿ, ಸುಬ್ಬು, ಪ್ರತಾಪ್, ಶ್ರೀಹರಿ ಇದ್ದರು.
ಜೈ ಶ್ರೀರಾಮ್. ಶ್ರೀ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನ, ಚಿಕ್ಕ ಬಸವನಪುರ, ಬೆಂಗಳೂರು ಪೂರ್ವ ತಾಲೂಕು. ಪ್ರತಿ ವರ್ಷ ಹನುಮಾನ್ ಜಯಂತಿಗೆ ನಾವು ತುಂಬ ವಿಜೃಂಭಣೆಯಿಂದ ಹನುಮಾನ್ ಜಯಂತಿನ ವಿಚ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಸಾವಿರದಿಂದ ಸಾವಿರದ ಐನೂರು ಕೆ ಜಿ ರೈಸಿಂದ ಹಿಡಿದು ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಅನ್ನದಾನ ಮಾಡ್ತೀವಿ. ಭಕ್ತಾದಿಗಳು ಎಷ್ಟು ಜನ ಬಂದರು ಅಷ್ಟು ಜನಕ್ಕೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ತೀವಿ. ಇಡೀ ದಾನಗಳಲ್ಲಿ ಮಹಾದಾನ ಅಂತಂದರೆ ಅನ್ನದಾನ ಅಂತಾರೆ. ಹಂಗಾಗಿ ಶ್ರೀ ಅಭಯಹಸ್ತ ಆಂಜನೇಯ ಸ್ವಾಮಿ ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಇರಲಿ ಅಂತ ಕೋರ್ತಾ ಶ್ರೀ ಆಂಜನೇಯ ಸ್ವಾಮಿ ಹನುಮಾನ್ ಜಯಂತಿಯನ್ನು ತುಂಬ ತುಂಬ ಎಲ್ಲ ನಮ್ಮ ಬಸವಪುರ ಗ್ರಾಮಸ್ಥರು ಎಲ್ಲ ಸೇರಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಹಂಗಾಗಿ ಎಲ್ರಿಗೂ ವಂದನೆಗಳ ಸಲ್ಲಿಸ್ತಾ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವತ್ತು ದೇವಸ್ಥಾನಕ್ಕೆ ಯಾವ ಯಾವ ರೀತಿ ಪ್ರಸಾ ದೇವ್ರಿಗೆ ಅಲಂಕಾರಗಳು ಯಾವ ರೀತಿ ಮಾಡಿದ್ರೆ, ಹೋಮ ವಿಶೇಷ ಅಲಂಕಾರ, ಹೋಮ.
ಪ್ರ- ಪ್ರತಿ ವರ್ಷನೂ ಮಾಡ್ದಂಗೆ ವಿಶೇಷ ಅಲಂಕಾರಗಳನ್ನು ಮಾಡಿ ಮಾಡಿದ್ದೀವಿ. ಪ್ರತಿ ವರ್ಷ ಮಾಡ್ದಂಗೆ ಹೋಮ ಹವನಗಳನ್ನ ತುಂಬ ಜೋರಾಗಿ ಮಾಡ್ತೀವಿ. ಈ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗ್ಲಿ ಅಂತ ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಆಂಜನೇಯ ಸ್ವಾಮಿ ಭಕ್ತಾದಿಗಳಲ್ಲಿ ಆ, ಎಲ್ಲರೂ ತಂದು ಕೊಟ್ಟು ಎಲ್ಲ ಪೂಜೆ ಸಾಮಾನುಗಳಾಗಲಿ ಅಥವಾ ಧಾನ್ಯಗಳಾಗಲಿ ಅಥವಾ ಆಹಾರ ಧಾನ್ಯಗಳಾಗಿ ಬೇಕಾಗಿರುವ ಆಹಾರಕ್ಕೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನು ತಂದು ಕೊಟ್ಟು ವಿಜೃಂಭಣೆಯಿಂದ ಮಾಡೋದಕ್ಕೆಲ್ಲ ಸಹಕರಿಸ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ವರ್ಷವೂ ಎಲ್ಲ ಭಕ್ತಾದಿಗಳು ಬಂದು ಈ ಹನುಮಾನ್ ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ಮಾಡೋದಕ್ಕೆ ಸಹಕರಿಸಿ ಆನಂದವಾಗಿ ಎಲ್ಲ ಮಾಡೋಣ ಅಂತ ಕೋರ್ಕೊಳ್ತಾ ಪ್ರೀತಿಯಿಂದ ಎಲ್ಲ ಬಂದ ಭಕ್ತಾದಿಗಳಿಗೂ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀವಿ.